ಅಳಲೆಕಾಯಿಯನ್ನು ಅಡುಗೆ ಮನೆಯ ವೈದ್ಯ ಎಂದು ಕರೆಯುತ್ತಾರೆ. ಈ ಕಾಯಿ ನಮ್ಮೆಲ್ಲರ ಅಡುಗೆ ಮನೆಯ ವೈದ್ಯನಾಗಿ ಹಲವಾರು ಶತಮಾನಗಳಿಂದ ಬಳಕೆಯಲ್ಲಿದೆ. ಕನ್ನಡ ಭಾಷೆಯಲ್ಲಿ ಅಳಲೆಕಾಯಿ, ಅಣಲೆಕಾಯಿ, ಕರಕಕಾಯಿ, ಹರೀತಕಿ. ಹಿಂದಿ ಭಾಷೆಯಲ್ಲಿ ಹರಡ, ಸಂಸ್ಕೃತ ಭಾಷೆಯಲ್ಲಿ ಅಮೃತ, ಅಭಯ, ವಿಜಯ ಎಂದು ಕರೆಯುತ್ತಾರೆ. ಈ ಅಳಲೆಕಾಯಿ ಮರವು ಬಯಲು ಸೀಮೆಯಲ್ಲಿ ಛತ್ರಿಯಾಕಾರದಲ್ಲಿ ಮರವಾಗಿ ಬೆಳೆಯುತ್ತದೆ. ಇದರ ಕವಲುಗಳಲ್ಲಿ ಮೃದುವಾದ ಹೊಳೆಯುವ ಮತ್ತು ಮಾಸುಬಣ್ಣದ ರೋಮಗಳಿರುತ್ತವೆ. ಇದರ ಹೂವುಗಳಲ್ಲಿ ಸಹಿಸಲಾಗದ ಒಂದು ವಾಸನೆ ಇರುತ್ತದೆ ಮತ್ತು ಈ ಅಳಲೆ ಕಾಯಿ ಎಳೆಯಿದ್ದಾಗ ಹಸಿರು ಬಣ್ಣ ನಂತರ ಹಳದಿ ಬಣ್ಣಕ್ಕೆ ತಿರುಗುತ್ತದೆ. ಇದರಲ್ಲಿ ಗಟ್ಟಿಯಾದ ಹಾಗೂ ಉದ್ದವಾದ ಬೀಜವಿರುತ್ತದೆ. ಇದು ಚಿಕಿತ್ಸೆಗೂ ಕೂಡ ಬಳಕೆ ಮಾಡುತ್ತಾರೆ. ಎಲ್ಲರ ಅಡುಗೆ ಮನೆಯ ವೈದ್ಯರಾಗಿ ಹಲವಾರು ಶತಮಾನಗಳಿಂದ ಅಳಲೆಕಾಯಿ ಬಳಕೆಯಲ್ಲಿದೆ. ಎಲ್ಲ ವಿವಿಧ ಕಾಯಿಲೆಗಳಿಗೆ ಅಳಲೆಕಾಯಿ ಮದ್ದು. ಆಯುರ್ವೇದಿಕ ಶಾಸ್ತ್ರದಲ್ಲಿ ಔಷಧಿಗಳ ರಾಜನೆಂದು ಹೆಸರುವಾಸಿಯಾದ ಸಸ್ಯ ಆಗಿದೆ. ಕರ್ನಾಟಕದ ಮನೆಗಳಲ್ಲಿ ಜನಪ್ರಿಯವಾದ ಅಳಲೆ ಕಾಯಿ ಭಾರತಾದ್ಯಂತ ಕಂಡುಬರುತ್ತದೆ. ಎಲ್ಲ ಕಡೆಯಲ್ಲೂ ಸಾಮಾನ್ಯವಾಗಿ ಬೆಳೆಯುವ ಮಧ್ಯಮ ಗಾತ್ರದ ಸಸ್ಯ ಈ ಅಳಲೆಕಾಯಿ. ಮುಪ್ಪನ್ನು ಗೆಲ್ಲುವ ಮತ್ತು ಯೌವನವನ್ನು ಕಾಪಾಡುವ ಮತ್ತು ಅನೇಕ ವ್ಯಾಧಿಗಳನ್ನು ನಿವಾರಿಸುತ್ತದೆ. ಅಷ್ಟೇ ಅಲ್ಲದೆ ಆಯುರ್ವೇದಿಕ್ ಶಾಸ್ತ್ರದಲ್ಲಿ ದೀರ್ಘಕಾಲ ಚರ್ಚಿಸಲ್ಪಡುವ ವಾತ, ಪಿತ್ತ, ಕಫಗಳ ಸಮಸ್ಯೆಗಳನ್ನು ನಿವಾರಿಸಬಹುದಾದ ಪರಮಮದ್ದು ಆಗಿ ಬಳಕೆಯಲ್ಲಿದೆ. ನೆಗಡಿ, ಕೆಮ್ಮು, ಜ್ವರ ಮುಂತಾದ ಸಾಮಾನ್ಯ ಕಾಯಿಲೆಗಳಿಂದ ಹಿಡಿದು ದೊಡ್ಡ ದೊಡ್ಡ ಸಮಸ್ಯೆಗಳಾದ ಕಾಮಾಲೆ, ಅಸ್ತಮಾ, ಮೂಲವ್ಯಾಧಿ, ಗಂಭೀರ ಕಾಯಿಲೆಗಳಿಗೆ ಅಳಲೆ ಕಾಯಿ ಪರಿಣಾಮಕಾರಿ ಔಷಧಿಯೆಂದು ಬಳಕೆ ಮಾಡುತ್ತಿದ್ದರು. ದೇಹದ ಯಾವುದೇ ಭಾಗದಲ್ಲಿ ಗಾಯವಾದರೂ ಕೂಡ ಅಳಲೆಕಾಯಿ ರಸದಿಂದ ಉಪಶಮನ ಆಗುತ್ತಿತ್ತು. ಬಹುತೇಕ ಚರ್ಮದ ರೋಗಗಳಾದ ಬ್ಯಾಕ್ಟೀರಿಯಾಗಳು ಮತ್ತು ಫಂಗಲ್ಗಳಂತಹ ರೋಗಾಣುಗಳನ್ನು ನಿಯಂತ್ರಿಸಲು ಅಳಲೆಕಾಯಿ ಹೇಳಿ ಮಾಡಿಸಿರುವ ವೈದ್ಯ ಪದ್ಧತಿಯಾಗಿದೆ. ಇನ್ನು ಅಳಲೆಕಾಯಿ ಆರೋಗ್ಯಕರ ಲಾಭಗಳನ್ನು ನೋಡುವುದಾದರೆ, ಒಂದು ಅಳಲೆಕಾಯಿ ಅಗಿದು ತಿಂದರೆ ಜಠರಾಗ್ನಿಯನ್ನು ಉದ್ದೀಪನಗೊಳಿಸಿ ಹಸಿವನ್ನು ಹೆಚ್ಚಿಸುತ್ತದೆ. ಎರಡು ತೇದು ಉಪಯೋಗಿಸಿದರೆ ಮಲಬದ್ಧತೆ ನಿವಾರಣೆಯಾಗುತ್ತದೆ. ಮೂರು ಬೆಲ್ಲದೊಂದಿಗೆ ಸೇವಿಸಿದರೆ ತ್ರಿದೋಷಗಳ ನಿವಾರಣೆ. ನಾಲ್ಕು ಒಣ ಶುಂಠಿಯೊಂದಿಗೆ ಸೇವಿಸಿದರೆ ಕಫ ನಿವಾರಣೆ. ಐದು ತುಪ್ಪ ಬೆರೆಸಿ ಸೇವಿಸಿದರೆ ಪಿತ್ತ ನಿವಾರಣೆ. ಆರು ಸೈಂಧವಲವಣ ಸೇರಿಸಿ ಸೇವಿಸಿದರೆ ವಾತ ನಿವಾರಣೆ. ಏಳು ಅಳಲೆಕಾಯಿ ಬೇಯಿಸಿ ತಿಂದರೆ ಅತಿಸಾರ ನಿವಾರಣೆ ಆಗುತ್ತದೆ. ಎಂಟು ಅಳಲೆಕಾಯಿ ಚೂರ್ಣ ಒಣ ಶುಂಠಿ ಸೇರಿಸಿ ಕಷಾಯ ತಯಾರಿಸಿ ಆರಿದ ನಂತರ ಜೇನು ಬೆರೆಸಿ ಕುಡಿದರೆ ಕೆಮ್ಮು ಕಫ ನಿವಾರಣೆ ಆಗುತ್ತದೆ. ನೀರಿನೊಂದಿಗೆ ಬೆರೆಸಿ ಬಾಯಿ ಮುಕ್ಕಳಿಸಿ ಉಗುಳುವುದರಿಂದ ಬಾಯಿಯ ಹುಣ್ಣು ಮತ್ತು ಇನ್ನಿತರ ದೋಷಗಳಿಗೆ ರಾಮಬಾಣವಾಗಿ ಕೆಲಸ ಮಾಡುತ್ತದೆ. ಇನ್ನು ಜೀರ್ಣಶಕ್ತಿಯನ್ನು ವೃದ್ಧಿಸಲು ಮತ್ತು ಮಲಬದ್ಧತೆಯನ್ನು ನೀಗಿಸುವಲ್ಲಿ ಪರಿಣಾಮಕಾರಿಯಾದ ಔಷಧಿಯಾಗಿದೆ. ಪ್ರತಿನಿತ್ಯವೂ ಮುಂಜಾನೆ ಅಳಲೆ ಕಾಯಿ ಕಷಾಯವನ್ನು ಕುಡಿಯುವುದರಿಂದ ದೇಹದ ಉಷ್ಣತೆಯನ್ನು ನಿಯಂತ್ರಣದಲ್ಲಿ ಇಡುವುದರ ಜೊತೆಗೆ ದೇಹದಲ್ಲಿ ಶೇಖರಿಸಲ್ಪಟ್ಟ ಅನಗತ್ಯ ಕೊಬ್ಬು ಕರಗಿಸುತ್ತದೆ. ಲೈಂಗಿಕ ತೊಂದರೆ ಮತ್ತು ನರ ದೌರ್ಬಲ್ಯಕ್ಕೆ ಇದು ಉತ್ತಮವಾದ ಮದ್ದು ಆಗಿದೆ. ಮತ್ತು ಈ ಕಾಯಿಯನ್ನು ಯಾರು ಸೇವಿಸಬಾರದು ಎಂದರೆ, ಗರ್ಭಿಣಿಯರು ಅಳಲೆ ಕಾಯಿ ಸೇವನೆ ಮಾಡುವಂತಿಲ್ಲ. ಏಕೆಂದರೆ ಗರ್ಭಪಾತ ಆಗುವ ಸಾಧ್ಯತೆಗಳು ಹೆಚ್ಚಾಗಿ ಇರುವುದರಿಂದ ಹಿರಿಯರು ಈ ಕಾಯಿಯನ್ನು ಸೇವಿಸಬಾರದು ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಈ ಮಾಹಿತಿ ಇಷ್ಟವಾದರೆ ಶೇರ್ ಮಾಡಿ.